ಮಹತ್ವವಾದಂತ ಸಮಾರಂಭದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಸಚಿವ ಮಿತ್ರರೇ ಶಾಸಕ ಮಿತ್ರರೇ ಅಧಿಕಾರಿ ಸ್ನೇಹಿತರೆ ಗರುಚ ಅವರೇ ಥರ ಎಲ್ಲ ಬಂದು ಭಗಿನಿಯರೇ ಮಾಧ್ಯಮದ ಗೆಳೆಯರೇ ಅಸೆಂಬ್ಲಿ ಪ್ರಾರಂಭ ಆಗ್ತಾ ಇರೋದ್ರಿಂದ ಎಲ್ಲರೂ ಮಾತಾಡಲಿಕ್ಕೆ ಸಮಯ ಇಲ್ಲ ಹಾಗಾಗಿ ನಾನೇ ಕೆಲವು ನಿಮಿಷಗಳ ಕಾಲ ಮಾತನಾಡ್ತೇನೆ ಕರ್ನಾಟಕ ಸರ್ಕಾರ ವಿಶ್ವಗುರು ಬಸವಣ್ಣ ಸಾಂಸ್ಕೃತಿಕ ನಾಯಕ ಅಂತೇಳಿ ತೀರ್ಮಾನ ಮಾಡಿ ಘೋಷಣೆಯನ್ನು ಮಾಡಿದೆವು. ಈಗಾಗಲೇ ಗರುಚ ಅವರು ಸಂಕ್ಷಿಪ್ತವಾಗಿ ಮಾತಾಡಿದ್ರು ಕೂಡ ಭಾಳ ಸಮಂಜಸವಾಗಿ ಮಾತಾಡಿದ್ದಾರೆ ನಾನು ಕೂಡ ಹೆಚ್ಚು ಮಾತನಾಡ್ಲಿಕ್ಕೆ ಹೋಗಲ್ಲ ನಮ್ಮ ದೇಶದಲ್ಲಿ ಬುದ್ಧ ಬಸವ ಗಾಂಧಿ ಅಂಬೇಡ್ಕರ್ ಈ ನಾಲ್ಕು ಹೆಸರುಗಳು ಜಗತ್ತಿನಲ್ಲೇ ಎಲ್ಲರೂ ಕೂಡ ಮಾತನಾಡ್ತಕ್ಕಂಥ ಹೆಸರುಗಳು ಬುದ್ಧ ಎರಡು ಎರಡು ಸಾವಿರದ ಐನೂರು ವರ್ಷಗಳ ಹಿಂದೆ ಬಸವಣ್ಣ ಹನ್ನೆರಡನೇ ಶತಮಾನದಲ್ಲಿ ಗಾಂಧಿ ಇಪ್ಪತ್ತನೇ ಶತಮಾನದಲ್ಲಿ ಅಂಬೇಡ್ಕರ್ ಇಪ್ಪತ್ತನೇ ಶತಮಾನದಲ್ಲಿ ಇವರೆಲ್ಲರೂ ಕೂಡ ನಮ್ಮ ಸಮಾಜದಲ್ಲಿರ್ತಕ್ಕಂಥ ಅಂಕು ಡೊಂಕುಗಳನ್ನು ತಿದ್ದಿ ನಮ್ಮ ಸಾಮಾಜಿಕ ವ್ಯವಸ್ಥೆಗೆ ಒಂದು ಆರೋಗ್ಯಕರವಾದಂಥ ಮನುಷ್ಯತ್ವದಿಂದ ಕೂಡಿರ್ತಕ್ಕಂಥ ಸಮಾಜವನ್ನು ಬಯಸಿದಂಥವ್ರು ಇವರು ನಮ್ಮ ಜಾತಿ ವ್ಯವಸ್ಥೆಯ ಪರಿ ಕಾರಣಕ್ಕೋಸ್ಕರ ಇವತ್ತು ಸಮಾಜದಲ್ಲಿರ್ತಕ್ಕಂಥ ಸಾಮಾಜಿಕ ಅಸಮಾನತೆ ಆರ್ಥಿಕ ಅಸಮಾನತೆ ಮೌಢ್ಯಗಳು ಕಂದಾಚಾರಗಳು ಕರ್ಮ ಸಿದ್ಧಾಂತ ಇವೆಲ್ಲವನ್ನು ಕೂಡ ನಾವು ಸಮಾಜದಲ್ಲಿ ನೋಡಿದ್ದೇವೆ ನೋಡ್ತಾ ಇದ್ದೇವೆ ಇವುಗಳ ಸಮಾಜದ ಬದಲಾವಣೆಗೋಸ್ಕರ ಅಸಮಾನತೆ ಹೋಗಬೇಕು ಎಲ್ಲರೂ ಕೂಡ ಮನುಷ್ಯರಾಗಿ ಬಾಳಬೇಕು ಪ್ರತಿಯೊಬ್ಬರು ಕೂಡ ಸ್ವಾಭಿಮಾನದಿಂದ ಗೌರವದಿಂದ ಪ್ರೀತಿ ವಿಶ್ವಾಸದಿಂದ ವೈಚಾರಿಕತೆಯಿಂದ ಬದುಕ್ತಕ್ಕಂಥ ವ್ಯವಸ್ಥೆ ನಿರ್ಮಾಣ ಆಗಬೇಕು ಅಂತಕ್ಕಂಥ ಕನಸನ್ನು ಕಂಡು ಬರೀ ಕನಸನ್ನು ಕಂಡಿರಲಿಲ್ಲ ಇವರು ಆ ದಿಕ್ಕಿನಲ್ಲಿ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಿದ್ರು ಬಸವಾದಿ ಶರಣರು ನುಡಿದಂತೆ ನಡೆದಂಥವ್ರು ಏನು ಹೇಳ್ತಾರೆ ಅದರಂತೆ ಮಾಡಿ ತೋರಿಸಿದವರು ಹಾಗಾಗಿ ಬಸವಣ್ಣನವರು ಈ ಸಮಾಜದಲ್ಲಿ ಜಾತಿ ರಹಿತವಾದಂಥ ವರ್ಗ ರಹಿತವಾದಂಥ ಮೌಢ್ಯಗಳಿಂದ ಕೂಡಿರದೇ ಇರತಕ್ಕಂಥ ಸಮಾಜವನ್ನು ಕಟ್ಟಬೇಕು ಮತ್ತು ಜನಪರವಾದಂಥ ಒಂದು ಸಮಾಜ ಇರಬೇಕು ಅದಕ್ಕೋಸ್ಕರ ಬಸವಾದಿ ಶರಣರು ಈ ವಚನ ಅಂತಂದರೆ ಮಾತು ಅಂತ ಹೇಳ್ತೀವಿ ಆಡು ಭಾಷೆ ಇದೆಯಲ್ಲ ಆಡು ಮಾತುಗಳಿದ್ದಾವಲ್ಲ ಈ ಆಡು ಮಾತುಗಳಲ್ಲೇ ವಚನವನ್ನು ರಚನೆ ಮಾಡದಂಥವು ಯಾಕಂತಂದರೆ ಜನರಿಗೆ ಗೊತ್ತಿಲ್ಲದಿರ್ತಕ್ಕಂಥ ಭಾಷೆನಲ್ಲಿ ಧರ್ಮ ಬೋಧನೆ ಮಾಡ್ತಕ್ಕಂಥದ್ದು ಮೌಲ್ಯಗಳನ್ನು ಹೇಳ್ತಕ್ಕಂಥದ್ದು ಇವೆಲ್ಲ ನಡೀತಾ ಇತ್ತು ಅದಕ್ಕೆ ಜನರಿಗೆ ಅರ್ಥ ಆಗ್ತಕ್ಕಂಥ ಜನರ ಭಾಷೆನಲ್ಲೇ ಸಾಹಿತ್ಯ ರಚನೆ ಮಾಡಿದಂಥದ್ದು ಒಂದು ದೊಡ್ಡ ಕೊಡುಗೆ ಅಂತಕ್ಕಂಥದ್ದನ್ನು ವಚನಕಾರರಿಗೆ ಕೊಡಬೇಕಾಗ್ತದೆ ಅದನ್ನು ಅವರು ಕನ್ನಡದಲ್ಲಿ ಹಾ ಅದು ಕನ್ನಡ ಭಾಷೆನಲ್ಲಿ ಕನ್ನಡ ಭಾಷೆಯಲ್ಲಿ ಈಗ ನನಗೆ ಸಂಸ್ಕೃತ ಗೊತ್ತಾಗಲ್ಲ ಸಂಸ್ಕೃತ ಭಾಷೆನಲ್ಲಿ ಜನರಿಗೆ ಗೊತ್ತಾಗಲ್ಲ ಆದ್ದರಿಂದ ಜನರು ಆಡ್ತಕ್ಕಂಥ ಕನ್ನಡ ಭಾಷೆ ಇದೆಯಲ್ಲ ಆ ಭಾಷೆನಲ್ಲೇ ವಚನಗಳನ್ನು ರಚನೆ ಮಾಡಿ ಆ ಮೂಲಕ ಜನರಿಗೆ ಜಾಗೃತಿಯನ್ನು ಮೂಡಿಸ್ತಕ್ಕಂಥ ಕೆಲಸವನ್ನು ಮಾಡಿದೆ ಕಾಯಕ ದಾಸೋಹ ಸಾಮಾಜಿಕ ಮೌಲ್ಯಗಳು ಕಾಯಕ ದಾಸೋಹ ಆರ್ಥಿಕ ಮೌಲ್ಯಗಳು ಅವುಗಳನ್ನು ಹೇಗೆ ಎಲ್ಲರೂ ಕಾಯಕ ಮಾಡಬೇಕು ಹೇಗೆ ದಾಸೋಹ ಹಂಚ್ಕೊಂಡಬೇಕು ಎಲ್ಲರೂ ಅಂತಕ್ಕಂಥದ್ದು ಅದೇ ಬಸವಣ್ಣನವರು ಒಂದು ವಚನ ಬಸವಣ್ಣವ್ರ ವಚನ ನಾನು ಓದಲಿಕ್ಕೆ ಬಯಸ್ತೇನೆ ಕಾಗೆ ಒಂದು ದಗುಳ ಕಂಡಡೆ ಕರೆಯದೆ ತನ್ನ ಬಳಗವನ್ನು ಕಾಗೆ ಒಂದು ದಗುಳ ಕಂಡಿಡೆ ಕರೆಯದೆ ತನ್ನ ಬಳಗವನ್ನು ಕೋಳಿ ಒಂದು ಗುಟುಕ ಕಂಡುಡೆ ಕೂಗಿ ಕರೆಯದೆ ತನ್ನ ಕುಲವನ್ನೆಲ್ಲವ ಶಿವಭಕ್ತನಾಗಿ ಪ್ರತಿಪಕ್ಷವಿಲ್ಲದಿದ್ದೆಡೆ ಕಾಗೆ ಕೋಣಿಗಳಿಗಿಂತ ಕರಕಷ್ಟ ಕೂಡಲು ಸಂಗಮ ಇದು ಒಂದು ವಚನ ಬಸವಣ್ಣನವರ ವಚನ ಆ ವಚನದಲ್ಲಿ ತಿನ್ನಬೇಕು ಎಲ್ರೂ ಅಂಚಿ ತಿನ್ನಬೇಕು ಎಲ್ಲರೂ ಅಂಚಿ ತಿನ್ನಬೇಕು ಅದು ಕೆಲವೇ ಜನರಲ್ಲಿ ಕ್ರೋಢೀಕರಣ ಆಗಬಾರದು ಅದಕ್ಕೆ ಅಂಬೇಡ್ಕರ್ ಏನು ಹೇಳ್ತಾರೆ ಅಂತಂದರೆ ಈ ದೇಶದಲ್ಲಿ ಅಧಿಕಾರ ಮತ್ತು ಸಂಪತ್ತು ಬಲಾಟ್ರ ಕೈನಲ್ಲಿ ಇರಬಾರ್ದು ಕೆಲವೇ ಜನರ ಕೈಯಲ್ಲಿ ಇರಬಾರ್ದು ಅಧಿಕಾರ ಮತ್ತು ಸಂಪತ್ತು ಬಲಾಢ್ಯರ ಕೈನಲ್ಲಿ ಕೆಲವೇ ಜನರ ಕೈಯಲ್ಲಿ ಇರಬಾರ್ದು ಎಲ್ರಿಗೂ ಹಂಚಿಕೆ ಆಗಬೇಕು ಅದನ್ನೇ ಸಮಪಾಲು ಸಮಬಾಳು ಅಂತ ಹೇಳ್ತಕ್ಕಂಥದ್ದು ಸಮಪಾಲು ಸಮಬಾಳು ಅಂತಕ್ಕಂಥ ಅದನ್ನೇ ಕಾಯಕ ಮತ್ತು ದಾಸೋಹ ಇದೆಯಲ್ಲ ಕಾಯಕ ಅಂದರೆ ಪ್ರೊಡಕ್ಷನ್ ಇಂಗ್ಲೀಷ್ನಲ್ಲಿ ಪ್ರೊಡಕ್ಷನ್ ಅಂತ ದಾಸೋಹ ಅಂತಂದರೆ ಡಿಸ್ಟ್ರಿಬ್ಯೂಷನ್ ಎಲ್ಲರೂ ಕಾಯಕ ಮಾಡಿ ಉತ್ಪಾದನೆ ಮಾಡಬೇಕು ಕಾಯಕ ಪ್ರಕ್ರಿಯೆಯಲ್ಲಿ ಎಲ್ಲರೂ ಭಾಗವಹಿಸಬೇಕು ಯಾರು ಕುಳಿತು ತಿನ್ನಬಾರ್ದು ಎಲ್ಲರೂ ಕಾಯಕವನ್ನು ಮಾಡಬೇಕು ಉತ್ಪಾದನೆ ಆದದನ್ನು ಎಲ್ಲರೂ ಹಂಚಿಕೆ ಭಾಳ ಸರಳವಾಗಿ ಹೇಳಿದಂಥವ್ರು ಅವರು ಬಸವಾದಿ ಶರಣರು ಕರ್ಮ ಸಿದ್ಧಾಂತವನ್ನು ತಿರಸ್ಕಾರ ಮಾಡಿದರು ಭಾಳ ಜನ ಏನು ಹೇಳ್ತೀವಿ ನಾವು ಏನು ನಾವು ತಿಳ್ಕೊಂಡಿದ್ದೀವಿ ಅಂದ್ರೆ ನಾವು ಗಟ್ಟಿ ಮಾಡಿಬಿಟ್ಟಿರೋದು ಮನೋಹಾರದ ಮೂಲಕ ಗಟ್ಟಿ ಮಾಡಿಬಿಟ್ಟಿರೋದು ಏನಪ್ಪ ಅಂತಂದರೆ ನೀನು ಯಾಕೆ ಬಡವನಾಗಿದ್ಯಾ ನೀನ್ಯಾಕೆ ಅವಿದ್ಯಾವಂತನಾಗಿದೆಯಾ ಯಾಕೆ ಉದ್ಯೋಗ ಇಲ್ಲ ಅಂತಂದರೆ ನಾನು ಹಿಂದಿನ ದಿನದ ಕರ್ಮ ಮಾಡಿದ್ದೆ ಆ ಕರ್ಮ ಮಾಡಿದ್ದರಿಂದ ಹಿಂಗಾಗಿ ಈ ಥರ ಈ ಜನ್ಮದಲ್ಲಿ ಹಿಂಗಾಗ್ಬಿಟ್ಟಿದ್ದೀನಿ ಅಂತ ಹೇಳಿ ಇದನ್ನ ಸಂಪೂರ್ಣವಾಗಿ ತಿರಸ್ಕಾರ ಮಾಡಿದ್ದೆ ಯಾವ ಜನ್ಮನೂ ಇಲ್ಲ ಹಿಂದಿನ ಜನ್ಮನೂ ಇಲ್ಲ ಮುಂದಿನ ಜನ್ಮನೂ ಇಲ್ಲ ಹಣೆ ಬರಹ ಬಹಳ ಜನ ವಿದ್ಯಾವಂತರು ಕೂಡ ನೀ ಯಾಕಪ್ಪ ಹಿಂಗಿದೀ ಅಂತ ನಮ್ಮ ಹಣೆ ಬರಹ ಏನು ಮಾಡ ಇದನ್ನ ಭಾಳ ಹೇಳಿ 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 ಕೂಡ ಎಲ್ಲರೂ ಕೂಡ ಹೇಳೋ ರೀತಿ ಮಾಡಿಬಿಟ್ಟವ್ರೆ ಪಟ್ಟಭದ್ರ ಹಿತಾಸಕ್ತರು ಯಾಕೆ ಹಣೆ ಬರ ನಮಗೆ ಹಣೆ ಬರ ನೀನು ಯಾಕೆ ಹಿಂಗೆ ನಿನಗೆ ನಿನಗ್ಯಾಕೆ ಅಂಗಿ ಇಲ್ಲ ನಿನಗ್ಯಾಕೆ ಬಟ್ಟೆ ಇಲ್ಲ ನಿನಗ್ಯಾಕೆ ಅಶ್ವಿನಿಂದ ಇದೆಯಾ ಹಣೆ ಬರ ದೇವರು ಬಡವನಾಗಿರು ಹೊಟ್ಟೆಗಿಲ್ದೇ ಇರು ಅಂತ ಹಾಂ ದೇವ್ರನ್ನ ಕರುಣಾಮಯಿ ಅಂತ ಕರಿತೀವಿ ಏನಪ್ಪ ಕೆಲವರು ಮಾತ್ರ ಹೊಟ್ಟೆ ತುಂಬಿಸ್ಕೊಳ್ಳಿ ಕೆಲವರು ಮಾತ್ರ ಹಸ್ಕೊಂಡಿರಿ ಅಂತ ಬರೀತಾನೆ ದೇವರು ಸೊ ಇದನ್ನೆಲ್ಲ ತಿರಸ್ಕಾರ ಮಾಡಿ ಇವೆಲ್ಲವೂ ಕೂಡ ಸ್ವಾರ್ಥಿಗಳು ಹೇಳಿರ್ತಕ್ಕಂಥ ಮಾತುಗಳು ಇವು ಡೋಂಟ್ ಲಿಸನ್ ಟು ದೇಮ್ ಸೊ ಅದಕ್ಕೆ ಈ ಬಡತನ ಅನ್ನೋದು ಇದೆಯಲ್ಲ ಬಡತನ ಅಂತ ಇದೆಯಲ್ಲ ಈ ಕಾರಣದಿಂದಲೇ ಬಡತನ ಆಗಿರೋದು ಶ್ರೀಮಂತಿಗೆ ಈ ಕಾರಣದಿಂದಲೇ ಆಗಿರೋದು ಕೆಲವರು ಶ್ರೀಮಂತರು ಕೆಲವರು ಬಡವರು ಕಾಯಕ ಮಾಡದೇ ಇದ್ರೆಲ್ಲ ಶ್ರೀಮಂತರಿಗಳು ಯಾರು ಕಾಯಕ ಒಟ್ಟಿಗೆ ಒಟ್ಟಿಗೆಲ್ಲದೆ ಈ ಬದಲಾವಣೆ ಆಗಬೇಕು ಅಂತ ಇದನ್ನೇ ಬದಲಾವಣೆ ಆಗಬೇಕು ಅಂತ ಶ್ರಮಗೌರವ ಹಾಂ ಅದಕ್ಕೆ ಬಸವಾದಿ ಶರಣರು ಏನು ಮಾಡಿದ್ರು ಭಾಳ ಜನ ಬ್ರಿಟಿಷ್ನವ್ರು ಕ್ಲೈಮ್ ಮಾಡ್ತಾರೆ ಸಂಪನೀಯ ವ್ಯವಸ್ಥೆ ನಮ್ಮ ಕಾಲದಲ್ಲಿ ಬಂತು ಅಂತ ಇಟ್ ಇಸ್ ನಾಟ್ ಕರೆಕ್ಟ್ ಬಸವಣ್ಣವ್ರ ಕಾಲದಲ್ಲೇ ಬಂತು ಇದು ಅನುಭವ ಮಂಟಪ ಈ ಗುರುಚ ಅವರ ಅಧ್ಯಕ್ಷತೆಯಲ್ಲಿ ಒಂದು ಕಮಿಟಿ ಸರ್ ಅವರು ಒಂದು ರಿಪೋರ್ಟ್ ಕೊಟ್ಟರು ಅಷ್ಟರಲ್ಲಿ ನಮ್ಮ ಸರ್ಕಾರ ಹೋಯ್ತು ಆ ರಿಪೋರ್ಟ್ ಕೊಟ್ಟು ಅಲ್ಲಿ ಪುನರುಜ್ಜೀವನ ಮಾಡಬೇಕು ಅದನ್ನ ಅನುಭವ ಮಾಡಿದ್ರು ನಾನು ಹೇಳಿದ್ರು ಮೊನ್ನೆ ಹೋಗಿದ್ದೆ ಭಾಳ ಚೆನ್ನಾಗಿ ನಡೀತಾ ಇದೆ ಅಂತ ನಾನು ಪ್ರಜಾಧ್ವನಿ ಮಾಡಿದಾಗ ಅಲ್ಲಿಂದ ಪ್ರಾರಂಭ ಮಾಡಿದ್ದೀನಿ ಅದಾದಮೇಲೆ ಹೋಗೋಕ್ಕಾಗಿಲ್ಲ ನನಗೆ ಹೋಗ್ತೀನಿ ನಾನು ಈಗ ಇಪ್ಪತ್ತಾರನೇ ತಾರೀಕು ಅಲ್ಲಿ ಒಂದು ದೊಡ್ಡ ಸಮಾವೇಶ ಇದೆ ಆ ಸಮಾವೇಶದಲ್ಲಿ ಭಾಗವಹಿಸ್ಲಿಕ್ಕೆ ಹೋಗ್ತಾ ಇದ್ದೀನಿ ಅಲ್ಲಿ ಸ್ವಾಮೀಜಿಗಳೆಲ್ಲ ನನಗೆ ಆಹ್ವಾನ ಮಾಡಿದ್ದಾರೆ ಈಶ್ವರ ಖಂಡ್ರಿಯವರು ಕೂಡ ಅಲ್ಲಿ ಆಸಕ್ತಿ ತಗೊಂಡು ಆ ಸಮಾವೇಶ ಮಾಡಲಿಕ್ಕೆ ಎಲ್ಲ ಪ್ರಯತ್ನ ಮಾಡ್ತಾ ಇದ್ದಾರೆ ಅದನ್ನು ಮಾಡ್ತಾ ಇದ್ದೀವಿ ಆಗಲೇ ಈ ಸಂಸತ್ತು ಅಂತ ನಾವು ಏನು ಕರಿತಾ ಇದ್ದೀವಿ ಈಗ ಜನಪ್ರತಿನಿಧಿಗಳ ಸಭೆಗಳು ಅಂತ ಏನು ನಾವು ಕರಿತಿದ್ದೀವಿ ಇದ್ದೀವಿ ಜನರು ಧ್ವನಿ ಮಾಡಲಿಕ್ಕೆ ಧ್ವನಿ ಎತ್ತಲಿಕ್ಕೆ ಅವರ ಸಮಸ್ಯೆಗಳನ್ನು ಹೇಳಲಿಕ್ಕೆ ಆಗಲೇ ಬಸವಾದಿ ಶರಣರು ಅನುಭವ ಮಂಟಪ ಮಾಡಿ ಅಲ್ಲಮ್ಮಪ್ರಭುವನ್ನ ಅದರ ಅಧ್ಯಕ್ಷವನ್ನು ಮಾಡಿದ್ದರು ಅತ್ಯಂತ ತಳ ಸಮುದಾಯಕ್ಕೆ ಸೇರಿದಂಥವ್ರು ಅಲ್ಲಮ್ಮ ಅವ್ರನ್ನ ಅಧ್ಯಕ್ಷರನ್ನಾಗಿ ಮಾಡಿದ್ದರು ಅಲ್ಲಿ ಎಲ್ಲ ಚರ್ಚೆ ಆಯ್ತಾ ಇದ್ದವರು ನಮ್ಮ ಸಾಮಾಜಿಕ ವ್ಯವಸ್ಥೆ ಆರ್ಥಿಕ ವ್ಯವಸ್ಥೆ ಮೌಢ್ಯಗಳು ಕಂದಾಚಾರಿಗಳು ಇವೆಲ್ಲವೂ ಕೂಡ ಚರ್ಚೆ ಆಯ್ತಾ ಇದ್ದರು ಆಗ್ಲೇ ಈ ವರ್ಟಿಕಲ್ ಸಮಾಜ ಬೇಡ ಆರ್ಟಿಕಲ್ ಸಮಾಜ ಆರ್ಜೆಂಟಲ್ ಸಮಾಜ ಇರಬೇಕು ಅಂತೇಳಿ ಆ ಕಾಲದಲ್ಲೇ ಮಾಡಿದರು ಬಸವಾದೀಶ್ ಅವರ ಎಲ್ಲರೂ ಈಗ ಇಲ್ಲಿ ಕೂತಿದ್ದೀವಲ್ಲ ಎಲ್ಲರೂ ಹಿಂಗೆ ಎಲ್ಲ ಜಾತಿಯವರು ಇಲ್ಲಿ ಕೂತಿದ್ದೀವಲ್ಲ ಅದೇ ಥರ ಬಸವಾದೀಶ್ ಅವರೂ ಯಾಕೆಂತಂದರೆ ಈ ಮನುವಾದಿಗಳ ಪ್ರಕಾರ ವರ್ಟಿಕಲ್ ಸಮಾಜ ಮಾಡಿಬಿಟ್ಟಿದ್ರು ಮಹಿಳೆಯರಿಗೆ ಸ್ವಾತಂತ್ರ್ಯ ಆ ಮಹಿಳೆಯರಿಗೆ ಸ್ವಾತಂತ್ರ್ಯ ಇರಲಿಲ್ಲ ವಿದ್ಯೆ ಕಲಿತಕ್ಕಂಥ ಅವಕಾಶ ಇರಲಿಲ್ಲ ಪೂಜೆ ಮಾಡಲಿಕ್ಕೆ ಪೂಜೆ ಪೂಜೆನೂ ಮಾಡಾಗಿರಲಿಲ್ಲ ಆ ಥರ ಕೆಲವು ಕೆಟ್ಟ ಸಂಪ್ರದಾಯಗಳನ್ನು ಪದ್ಧತಿಗಳನ್ನು ಮಾಡಿ ಆ ಮಹಿಳೆಯರನ್ನು ಅವರಿಗೆ ಇವತ್ತು ನಾವೇನು ಭಾಳ ಮಾತಾಡ್ತಾ ಇದ್ದೀವಲ್ಲ ಲಿಂಗಾನು ಅನುಪಾತ ಇದೆಯಲ್ಲ ಈ ಭೇದ ಭಾವ ಇದೆಯಲ್ಲ ಪುರುಷರು ಮತ್ತು ಮಹಿಳೆಯರು ಇದಾಗಲಿಕ್ಕೆ ಕಾರಣ ನಮ್ಮ ಮನುವಾದ ಅರ್ಥ ಅಥ ಮಾಡ ಅವರೇ ಮಾಡಿದ್ದು ಅಕ್ಷರ ಸಂಸ್ಕೃತಿಯಿಂದ ವಂಚಿತರನ್ನಾಗಿ ಮಾಡಿಬಿಟ್ಟಿದ್ರು ಶೂದ್ರರನ್ನ ಮಹಿಳೆಯರನ್ನ ಅಕ್ಷರ ಸಂಸ್ಕೃತಿಯಿಂದ ವಂಚಿತರನ್ನಾಗಿ ಮಾಡ್ಬಿಟ್ಟಿದ್ರು ಅದರಿಂದ ಈ ತರದ ಅಸಮಾನತೆ ನಿರ್ಮಾಣ ಆಗಲಿಕ್ಕೆ ಸಾಧ್ಯ ಆಯಿತು ಜಾತಿ ವ್ಯವಸ್ಥೆಯನ್ನು ಗಟ್ಟಿ ಮಾಡಿ ಅದರಿಂದ ಈಚೆಗೆ ಬರದೇ ರೀತಿಯಲ್ಲಿ ಮಾಡಿಬಿಟ್ರು ಯಾವ ಸಮಾಜ ಚಲನೆ ಇರೋದಿಲ್ಲ ಯಾವ ಸಾಮಾಜಿಕ ವ್ಯವಸ್ಥೆಗೆ ಚಲನೆ ಇರೋಲ್ಲ ಅಲ್ಲಿ ಜಾತಿ ವ್ಯವಸ್ಥೆ ಗಟ್ಟಿಯಾಗಿರ್ತದೆ ಚಲನೆ ಸಿಕ್ಕದಾಗ ಮಾತ್ರ ಚಲನೆ ಯಾವಾಗ ಬರ್ತದೆ ಅಂತಂದರೆ ಆರ್ಥಿಕ ಸಾಮಾಜಿಕ ಚಟುವಟಿಕೆಗಳು ಪ್ರತಿ ಜಾತಿನಲ್ಲೂ ಕೂಡ ಪ್ರಾರಂಭ ಆದರೆ ಅದು ಚಲನೆ ಸಿಗ್ತದೆ ಆ ಚಲನೆ ಮಾಡ್ತಕ್ಕಂಥ ಕೆಲಸವನ್ನು ಆ ಕಾಲದಲ್ಲೇ ಎಂಟುನೂರೈವತ್ತು ವರ್ಷಗಳ ಹಿಂದಿನೇ ಬಸವಾದೇಶ ಮಾಡಿದ್ದು ಅಂತರ್ಜಾತಿ ವಿವಾಹ ಆ ಕಾಲದಲ್ಲೇ ನಡೆಯಿತು ಅಂತರ್ಜಾತಿ ವಿವಾಹ ಬ್ರಾಹ್ಮಣರ ಹುಡುಗಿ ದಲಿತರ ಹುಡುಗ ಆ ಕಾಲದಲ್ಲಿ ಮಾಡಿದ್ದ ಮಧುವರಸನ ಮಗಳು ಅರಳಯ್ಯನ ಮಗ ಮಧುವರಸನ ಮಗಳು ಮಧುವರ್ಷ ಅಂದ್ರೆ ಅಂದರೆ ಬ್ರಾಹ್ಮಣರು ಅರಳಯ್ಯ ಅಂತಂದ್ರೆ ದಲಿತರು ಚಮಾರ ಇವ್ರಿಬ್ಬರು ಮದುವೆ ಮಾಡಿಸಿದ್ದು ಆ ಕಾಲದಲ್ಲಿ ಮಾಡಿದ್ದು ಅದಕ್ಕೆ ಕೆಲವರು ಕಣ್ಣುಗಳೆಲ್ಲ ಕೆಂಪುಗಾರಂಥ ಇಟಿಗಳು ಕಲ್ಯಾಣ ಕ್ರಾಂತಿ ಆಗ್ತದೆ ಕಲ್ಯಾಣ ಕ್ರಾಂತಿ ಶಿಕ್ಷೆ ಆಗ್ತದೆ ಹೆಚ್ಚು ಮಾತಾಡೋಕೋದ್ರೆ ಮಾತಾಡಕ್ಕೆ ಹೋದ್ರೆ ಬಹಳ ಅಷ್ಟ ಆಗ್ತದೆ ನಮ್ಮ ಸರ್ಕಾರ ಅದಕ್ಕೆ ನಾನು ನಾನು ಅದಕ್ಕೆ ನಾನು ಹಿಂದೆ ಎಲ್ಲ ಕಚೇರಿಗಳಲ್ಲೂ ಕೂಡ ಚಿತ್ರ ಭಾವಚಿತ್ರ ಇರಬೇಕು ಬಸವಣ್ಣವ್ರದು ಆ ಮೂಲಕ ಎಲ್ರಿಗೂ ಕೂಡ ಜಾಗೃತಿ ಆಗಬೇಕು ಬಸವಣ್ಣನವರು ಹೇಳಿದಂಥ ತತ್ವ ಆದರ್ಶಗಳು ನಮ್ಮ ಜೀವನದಲ್ಲಿ ನಾವು ಅಳವಡಿಸ್ಕೊಳ್ತಕ್ಕಂಥ ಪ್ರಯತ್ನವನ್ನು ಮಾಡಬೇಕು ಈಗ ಬಸವಣ್ಣವ್ರಿಗೆ ಬಸವಾದಿ ಶರಣರಿಗೆ ಸಲ್ಲಿಸ್ತಕ್ಕಂಥ ಗೌರವ ಏನು ಅಂದರೆ ಏನಪ್ಪಾ ಅಂತಂದರೆ ಅವರ ತತ್ವ ಆದರ್ಶಗಳಿದ್ದಾವಲ್ಲ அதனால் நம்ம ஜீவனில் சொல்பாத அழவடஸ்க்கசவாதி ஷரட் பசவ ஜெயந்தி மாதிரி ஆமேலே அணை பரக அன்னோது இதிலவணை ஆகல ஜெயந்தி மாதிரி ஆமேல அணை பரக அது நீ யாக்கப்பா இட்டு நன் கர்ம அந்த ಿಜೆ ಆ ಹಿಂದೆ ಬಸವ ಜಯಂತಿ ಅಂದ್ರೆ ಎತ್ತುಗಳ ಪೂಜೆ ಮಾಡೋದು ಎಗೈನ್ ಮತ್ತೆ ಪಟ್ಟಭದ್ರ ಹಿತಾಶಕ್ತಿ ಏನ್ ಮಾಡ್ತಾರೆ ಮತ್ತೆ ನಿಮ್ಮನ್ನು ದಾರಿ ತಪ್ಪಿಸ್ತಕ್ಕಂಥ ಕೆಲಸ ಮಾಡ್ತಾರೆ ದಾರಿ ತಪ್ಪದೇ ಇರತಕ್ಕಂಥದ್ದೇ ಬಹಳ ಇದು ಮನುಷ್ಯ ಮನುಷ್ಯನನ್ನ ಪ್ರೀತಿಸ್ತಕ್ಕಂಥದ್ದು ಇದೆಲ್ಲ ಅದೇ ಮೌಲ್ಯ ಸಾಮಾಜಿಕ ಮನುಷ್ಯ ಮನುಷ್ಯನನ್ನು ದ್ವೇಷಿಸ್ತಕ್ಕಂಥದ್ದು ಇದೆಯಲ್ಲ ಅದೇ ದುರ್ಗುಣ ಮನುಷ್ಯ ಮನುಷ್ಯನನ್ನು ದ್ವೇಷದು ಅಂತಂದ್ರೆ ಏನು ಮನುಷ್ಯ ಮನುಷ್ಯನನ್ನು ಪ್ರೀತಿಸ್ಬೇಕು ಆಕಸ್ಮಿಕವಾಗಿ ಜಾತಿಗಳಿದ್ದಾವೆ ಜಾತಿನಲ್ಲಿ ನಾ ಏನು ಕುರುಬ್ರ ಜಾತಿಯಲ್ಲಿ ಹುಟ್ಟಬೇಕು ಅಂತ ಅರ್ಜಿ ಹಾಕೊಂಡಿದ್ನ ನಾ ಕುರುಬ್ರಾಗ ಹುಟ್ಟುಬಿಟ್ಟಿದ್ಯಾರಪ್ಪ ಜಾತಿ ಇತ್ತು ಹುಟ್ಟುಬಿಟ್ಟಿದ್ದೇನೆ ಕುರುಬ್ರೆ ಸೊಮ್ಮೆಲ್ಲ ನಾವು ಅದಕ್ಕೆ ಭಾಳ ಜನ ನನಗೆ ಬಂದು ಮನವಿ ಮಾಡಿದ್ರು ಏನಪ್ಪ ಅಂತಂದರೆ ಈಗ ನೀವು ಬಸವ ಬಸವಣ್ಣನವರ ಅನುಯಾಯಿ ಅಂತೀರಿ ಈಗ ಬಸವಣ್ಣ ಸಾಂಸ್ಕೃತಿಕ ನಾಯಕ ಅಂತ ಮಾಡಬೇಕು ಅಂತ ಹೇಳಿದ್ರು ನಾನು ಇದು ಅತ್ಯಂತ ಯೋಗ್ಯವಾದಂಥ ಸಲಹೆ ಅಂತೇಳಿ ವಿಶ್ವಗುರು ವಿಶ್ವ ಗುರು ಬಸವಣ್ಣ ಸಾಂಸ್ಕೃತಿಕ ನಾಯಕ ವಿಶ್ವಗುರು ಬಸವಣ್ಣ ಸಾಂಸ್ಕೃತಿಕ ನಾಯಕ ಎಲ್ಲರನ್ನೂ ವಿಶ್ವಗುರು ಅಂತ ಕರೆಯೋಕ್ಕಾಗಲ್ಲ ಅದರಿಂದ ಬಸವಣ್ಣವರನ್ನ ಸಾಂಸ್ಕೃತಿಕ ನಾಯಕ ಅಷ್ಟೇ ಅಲ್ಲ ಅವರು ವಿಶ್ವಗುರು ಕೂಡ ಅದಕ್ಕೆ ವಿಶ್ವಗುರು ಬಸವಣ್ಣ ಸಾಂಸ್ಕೃತಿಕ ನಾಯಕ ಆ ಪ್ರತಿಮೆಯನ್ನು ಇವತ್ತು ಉದ್ಘಾಟನೆ ಮಾಡಿದ್ದೀವಿ ಎಲ್ಲ ಸರ್ಕಾರಿ ಕಚೇರಿಗಳಲ್ಲಿ ಎಲ್ಲ ಸರ್ಕಾರಿ ಭಾವಚಿತ್ರಗಳಿದಾವಲ್ಲ ಅಲ್ಲಿ ವಿಶ್ವಗುರು ಬಸವಣ್ಣ ಸಾಂಸ್ಕೃತಿಕ ನಾಯಕ ಅಂತ ಬರಿತೀವಿ ಆಮೇಲೆ ಹದಿನೇಳನೇ ತಾರೀಕು ಹದಿನೇಳನೇ ತಾರೀಕು ಫೆಬ್ರವರಿ ಹದಿನೇಳನೇ ತಾರೀಕು ರಾಜ್ಯಾದ್ಯಂತ ಇದೇ ರೀತಿ ಬಸವಣ್ಣವರು ಭಾವಚಿತ್ರ ಅನಾವರಣವನ್ನು ಎಲ್ಲ ಕಚೇರಿಗಳಲ್ಲಿ ಕೈಗೊಳ್ಳಲಾಗುವುದು ರಾಜ್ಯಾದ್ಯಂತ ಜಿಲ್ಲಾ ಮಟ್ಟದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರು ತಾಲೂಕು ಮಟ್ಟದಲ್ಲಿ ಶಾಸಕರಿಂದ ಹಾಗೆ ಎಲ್ಲ ನಗರ ಹಾಗೂ ಗ್ರಾಮೀಣ ಸ್ಥಳೀಯ ಸಂಸ್ಥೆಗಳಲ್ಲಿ ಆಯಾ ಸಂಸ್ಥೆಗಳ ಅಧ್ಯಕ್ಷರಿಂದ ನೆರವೇರಿಸಲು ಸೂಚನೆ ನೀಡಲಾಗಿದೆ ಸೊ ಆಮೇಲೆ ನಾನೇನೆ ಅಕ್ಕ ಮಹಾದೇವಿ ಹಾಗೆ ಹೆಣ್ಮಗಳು ಶರಣಿಯಾಗಿ ಶರಣೆ ಇಡೀ ಹೆಣ್ಣು ಹೆಣ್ಣು ಮಕ್ಕಳಿದಾರಲ್ಲ ಸಮಾಜದಲ್ಲಿ ಅವರ ಪ್ರತಿನಿಧಿಯವರು ಅಕ್ಕಮಹಾದೇವಿ ಅವರ ಅನುಭವ ಮಟ್ಟದಲ್ಲಿ ಕೂಡ ಒಬ್ಬರು ಸದಸ್ಯಾಗಿದ್ದಾರೆ ಇನ್ನು ಅನೇಕ ಜನ ಇದ್ರು ಇದರಲ್ಲಿ ಇವರು ಪ್ರಮುಖವಾದವರು ಅಕ್ಕಮಹಾದೇವಿ ಅಲ್ಲಮ್ಮ ಪ್ರಭು ಅದಕ್ಕೆ ಮೊನ್ನೆ ಹೋಗಿದ್ದಾಗ ಶಿವಮೊಗ್ಗಕ್ಕೆ ಹೋಗಿದ್ದಾಗ ಏನಾದ್ರು ಆ ಜೈಲು ಆವರಣ ಇತ್ತಲ್ಲ ಹಳೇ ಜೈಲು ಆವರಣ ಅದಕ್ಕೆ ಅಲ್ಲಮ್ಮ ಪ್ರಭು ಅಂತ ಹೆಸರಿಪಟ್ಟು ನಮ್ಮ ಮಧು ಬಂಗಾರಪ್ಪನೂ ಕೂಡ ಅದನ್ನು ಮಾಡಬೇಕು ಸರ್ ಅಂತ ಹೇಳಿದ್ರು ಅಲ್ಲಮ್ಮ ಪ್ರಭು ಅಕ್ಕಮಹಾದೇವಿ ಹೆಸರು ಬಿಜಾಪುರ ಮಹಿಳಾ ವಿಶ್ವವಿದ್ಯಾಲಯಕ್ಕೆ ಅಕ್ಕ ಮಹಾದೇವಿ ಮಹಿಳಾ ವಿಶ್ವವಿದ್ಯಾಲಯ ಯಾ ಅಂತ ಹೇಳಿ ನಾಮಕರಣ ಮಾಡಿದ್ದು ನಾವೇ ರಾಯರೆಡ್ಡಿ ಹೈಯರ್ ಎಜುಕೇಶನ್ ಮಿನಿಸ್ಟ್ರಿ ಇವೆಲ್ಲ ಯಾಕೆ ಮಾಡ್ತಾ ಇದೀವಿ ಅಂತಂದ್ರೆ ನಮಗೆಲ್ಲ ಇತ್ತು ಏನು ಜನಗಳಿಂದ ಒಗಳಿಸ್ಕೊಳ್ಳಲಿಕ್ಕೋಸ್ಕರ ಅಲ್ಲ ಸಮಾಜದಲ್ಲಿ ಬದಲಾವಣೆ ತರ್ತಕ್ಕಂಥ ಪ್ರಯತ್ನವನ್ನು ಮಾಡಿದ್ರು ಆ ಕಾರಣಕ್ಕೋಸ್ಕರ ಇವತ್ತೂ ಕೂಡ ಬಸವಣ್ಣ ಬಸವಾದಿ ಶರಣರು ಅವರ ವಚನಗಳಿದ್ದಾವಲ್ಲ ಅವತ್ತೂ ಪ್ರಸ್ತುತ ಇವತ್ತೂ ಪ್ರಸ್ತುತ ಮುಂದೇನೂ ಕೂಡ ಪ್ರಸ್ತುತ ಸೊ ಹಾಗಾಗಿ

ಬಸವಣ್ಣವರ ಕಾರ್ಯಕ್ರಮಕ್ಕೆ ಯಾವ ಕಾರಣಕ್ಕೂ ಕೂಡ ಸರ್ಕಾರದಲ್ಲಿ ದುಡ್ಡಿಲ್ಲ ಅಂತ ಹೇಳ ಸೊ ಇಷ್ಟನ್ನು ಹೇಳಿ ಈ ಬಸವಣ್ಣವರ ಭಾವಚಿತ್ರವನ್ನು ಅತ್ಯಂತ ಸಂತೋಷದಿಂದ ಉದ್ಘಾಟನೆ ಮಾಡಿ ಮತ್ತೆ ನಾವು ಘೋಷಣೆ ಮಾಡಿದ್ದೀವಿ ವಿಶ್ವಗುರು ಬಸವಣ್ಣ ಸಾಂಸ್ಕೃತಿಕ ನಾಯಕ இது எல்லா சர்க்க இடீ ராஜது துன்ப எல்லாம் கூட இருக்கிறது இன்முதே பசவண்ண சாஸ்கிருத்திக நாயக